ಎಲ್ಲರಿಗೂ ವಂದನೆಗಳು. ಉಳಿಯತ್ತಾಯ ವಿಷ್ಣು ಅಸ್ರ ಅವರನ್ನು ಅವರ ಮನೆಯಲ್ಲೇ ಸಂದರ್ಶಿಸಿ ಅವರ ಸಂಪೂರ್ಣವಾದ ಚಿತ್ರಣವನ್ನು, ಮನೆಯ ಚಿತ್ರಣವನ್ನು ಒಂದು ರೀತಿ ಡಾಕ್ಯುಮೆಂಟರಿ ರೀತಿಯಲ್ಲಿ ಕೊಡಬೇಕು ಅಂತಿದ್ದೇವೆ. ಈ ಹೆಚ್ಚಿನ ಮಾತುಗಳನ್ನು, ಮಾಹಿತಿಯನ್ನು ಅವರಿಂದಲೇ ನಾವು ಕೇಳಿ ತಿಳ್ಕೊಳ್ಳುವ ಅನ್ನುವ ರೀತಿಯಲ್ಲಿ ಈ ಕಾಸರಗೋಡು ಮಧೂರಿಂದ ಸ್ವಲ್ಪ ದೂರ ಉಳಿಯದ ಹತ್ತಿರ ಇರ್ತಕ್ಕಂಥ ಮನೆಗೆ ನಾವು ಬಂದಿದ್ದೀವಿ. ಹಾಗಾಗಿ ನೇರವಾಗಿ ದರ್ಶಕರೇ ಅವರನ್ನು ನಿಮಗೆ ಪರಿಚಯ ಮಾಡಿಕೊಟ್ಟು ಅವರ ಸಂಪೂರ್ಣ ಮನೆ, ಯಾಕೆ ಅಂತ ಹೇಳಿದರೆ ಅರಸರ ಕಾಲದ ಮನೆ ಇದು, ಹಿಂದಿನ ಮನೆ ಅಲ್ಲ, ಇದು ಸಂಪೂರ್ಣ ಚರಿತ್ರೆಯನ್ನು ಅವರಿಂದಲೇ ಕೇಳಿ ತಿಳಿಯುವ ಅಲ್ವೇ? ಬನ್ನಿ ಆತ್ಮೀಯರೇ, ಈಗ ನಾವು ನಮ್ಮ ಇರ್ತಕ್ಕಂಥ ಉಳಿಯತ್ತಾಯ ವಿಷ್ಣು ಅಸ್ರರನ್ನು ಮೂಲಕ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ನಮಸ್ಕಾರ ಸರ್. ನಮಸ್ಕಾರ ಇವತ್ತು ನಮ್ಮ ಎಲ್ಲ ವೀಕ್ಷಕರಿಗೆ ಸಂಪೂರ್ಣ ಚಿತ್ರಣವನ್ನು ನಿಮ್ಮ ಮೂಲಕವೇ ತಿಳ್ಕೊಳ್ಳಬೇಕಂತ ಬಂದಿದ್ದೇವೆ. ದಯವಿಟ್ಟು ನಿಮ್ಮ ಮನೆಯನ್ನು ಸಂದರ್ಶಿಸಿ ಅದರ ಸಂಪೂರ್ಣ ಹಿನ್ನೆಲೆ, ಚರಿತ್ರೆ ಹಿನ್ನೆಲೆ ಹೇಳಬೇಕಾಗಿ ನಾನು.
ನಮಸ್ಕಾರ. ಬನ್ನಿ. ಕೇರಳ ರಾಜ್ಯದ ಕಾಸರಗೋಡು ತಾಲೂಕಿನಲ್ಲಿ ನಾವಿದ್ದೇವೆ. ಇದು ಮಧೂರ್ ಗ್ರಾಮ ಅಂತ ಅತ್ಯಂತ ಹೆಸರುವಾಸಿಯಾದಂತಹ ಮಧೂರು ಸಿದ್ಧಿವಿನಾಯಕ ಕ್ಷೇತ್ರದ ತಂತ್ರಿಗಳ ಪರಂಪರೆ ನಮ್ಮದು. ನಮ್ಮ ಈ ಭೂಮಿಗೆ ನಾವು ಬಂದದ್ದು ಸಹಸ್ರಾಬ್ದಗಳ ಹಿಂದೆ. ಮಧರು ಎಂಬಂತಹ ಒಂದು ಮಾತೆಗೆ ಶಿಲೆಯಲ್ಲಿ ಶಿವನು ಗೋಚರಿಸಿದಾಗ ಆಡಳಿತ ಅಂದಿನ ರಾಜರು, ಅಂದಿನ ರಾಜ ಊರನ್ನು ಆಳುತ್ತಿದ್ದಂತಹ ರಾಜರು ನಮ್ಮನ್ನು ಈ ಅಗತ್ಯಕ್ಕೆ ಬೇಕಾಗಿ ಕರೆಸಿಕೊಂಡದ್ದು. ನಾವು ಮೂಲತಃ ನೀಲೇಶ್ವರದವರು. ನಮ್ಮ ಎಲ್ಲ ಬಂಧುಗಳು ಇವತ್ತಿರುವುದು ಅಲ್ಲೇ. ಹಾಗಾಗಿ ಈ ಕ್ಷೇತ್ರದ ಅಗತ್ಯಗಳಿಗಾಗಿ ಈ ಊರಿನ ಎಲ್ಲ ಕ್ಷೇತ್ರದ ತಾಂತ್ರಿಕ ಜವಾಬ್ದಾರಿಯನ್ನು ರಾಜರು ಒಂದು ಕಾಲದಲ್ಲಿ ನಮಗೆ ವಹಿಸಿದ್ದರು. ಆಮೇಲೆ ಎಷ್ಟೋ ಕ್ಷೇತ್ರಗಳ ನಿರ್ಮಾಣ ಆಗ ಅದು ಉದ್ಧಾರಗಳು ಕರೆ ನಡೆದಿವೆ. ನಮಗೆ ಮೂರು ಗ್ರಾಮಗಳು ರಾಜರಿಂದ ದತ್ತವಾಗಿಟ್ಟಿತ್ತು. ಮೂರು ಗ್ರಾಮಗಳು ನಮಗೆ ಕೊಡಲ್ಪಟ್ಟಿತ್ತು. ಅದರ ಅದರಲ್ಲಿರುವಂತಹ ಕ್ಷೇತ್ರಗಳು ಇವತ್ತು ನಾವೇ ಆ ಕ್ಷೇತ್ರಗಳು ನಡೆಸ್ತಾ ಇದ್ದೇವೆ. ಅದರ ಎಲ್ಲ ಉಸ್ತುವಾರಿಗಳು ನೋಡ್ತಾ ಇದ್ದೇವೆ. ಉತ್ಸವಾದಿಗಳು, ನಿತ್ಯ ಅನ್ನದಾನಾದಿಗಳು ಇಷ್ಟವೆಲ್ಲ ನಮ್ಮ ಕ್ಷೇತ್ರಗಳಲ್ಲೂ ನಡೀತಾ ಉಂಟು. ನಮ್ಮ ಮನೆ ಉಳಿಯತ್ತಾಯರ ಮನೆ ಅಂತ ಹೀಗೆ ತಿಳಿದು ಬರ್ತಾ ಇದೆ. ನನ್ನ ಹೆಸರು ಉಳಿಯತ್ತಾಯ ವಿಷ್ಣು ಆಸ್ರ ಅಂತ.
ಸರಿ.
ಹಾಗೆ ಆಸ್ರರ ಪರಂಪರೆ ಅಂತಂದರೆ ಆಚಾರ್ಯ ಎನ್ನುವಂಥದ್ದು ಅದರ ಶಬ್ದಾರ್ಥ. ಹಾಗೆ ನಮ್ಮ ಮೂಲವೃತ್ತಿ ತಾಂತ್ರಿಕ ವೃತ್ತಿ, ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳು, ಅದರ ಬ್ರಹ್ಮಕಲಶಾದಿಗಳು, ಪ್ರತಿಷ್ಠಾದಿಗಳು, ಹೀಗಿರುವಂತಹ ವಿಚಾರಗಳೆಲ್ಲ ಅದರಲ್ಲಿ ಹೊಂದಿಕೊಂಡಿವೆ. ಆಮೇಲೆ ನಾವು ಕೃಷಿಯನ್ನು ಅವಲಂಬಿಸಿ ಇರುವಂತಹದ್ದು. ನಮ್ಮ ಆದಾಯ ಎನ್ನುವಂಥದ್ದು ಕೃಷಿಯಿಂದಲೇ ಬರುವಂತಹದ್ದು. ಭೂಮಿಯಲ್ಲಿ ದುಡಿದು ಆ ಕೃಷಿಯನ್ನು ಭತ್ತ, ತೆಂಗು, ಕಂಗು ಇತ್ಯಾದಿಗಳ ಕೃಷಿಯ ಒಂದು ವಿಷಯ ಭೂಮಿ ನಮಗಿದೆ. ಐದು ದೇವಸ್ಥಾನಗಳು ನಮ್ಮ ಮನೆಯಿಂದಲೇ ನಡೆಸಲ್ಪಡ್ತಾ ಇದೆ. ನಮ್ಮ ಮನೆಯಲ್ಲೂ ಕೂಡ ಧನ್ವಂತರಿ ದೇವರು ನಿತ್ಯ ಆರಾಧನೆಗೆ ನಾವು ಪೂಜಿಸುವಂತಹ ದೇವರು, ಆರಾಧನೆಯಲ್ಲಿ ದೇವರನ್ನು ನಂಬುವಂಥದ್ದು. ನಿತ್ಯ ಅನ್ನದಾನ ನಮ್ಮ ಮನೆಯಲ್ಲಿ ನಡಿಬೇಕು. ಬಂದವರಿಗೆಲ್ಲ ನಾವು ಅತಿಥಿಗಳು ಅಂತ ಅವರನ್ನು ನಾವು ಸತ್ಕರಿಸಬೇಕಾದ್ದು ಹಿಂದಿನಿಂದಲೇ ಆಗಿರುವಂತಹ ಒಂದು ಸಂಪ್ರದಾಯ. ಹಾಗೆ ನಮ್ಮ ಭೂಮಿಯಲ್ಲಿ ಮಧೂರು ದೇವರು ಸಿಕ್ಕಿದ್ದಕ್ಕೂ ಒಂದು ಸಣ್ಣ ಇತಿಹಾಸ ಇದೆ. ಉಳಿಯತ ಅಡ್ಕ ಅಂತ ಒಂದು ಪ್ರದೇಶ ಇದೆ.
ಸರಿ.
ಉಳಿಯತ ಅಡ್ಕ ನಮ್ಮ ಗೋಮಾಳ, ನಮ್ಮ ದನಗಳು ಮೇಯುವಂತಹ ಸ್ಥಳವಾಗಿತ್ತು ಒಂದು ಕಾಲದಲ್ಲಿ. ಅಲ್ಲಿ ಈ ಮದರು ಎಂಬಂತಹ ಮಾತೆ ಸೊಪ್ಪು ಹರಿಯುವಾಗ ಅನಾ ಅನಾಚಿತವಾಗಿ ಒಂದು ಕಲ್ಲಿಗೆ ಕತ್ತಿ ತಾಗಿತು.
ಹೌದು, ಸರಿ, ಕೇಳಿದ್ದೇನೆ.
ಆ ಕಲ್ಲಿಗೆ ಕತ್ತಿ ತಾಗದ ಕಲ್ಲಿನಿಂದ ರಕ್ತ ಚಿನುಗಿತು. ರಕ್ತ ಚಿಮ್ಮಿದಾಗ ದಿಗ್ಭ್ರಮೆಗೊಂಡು ಆ ಆಡಳಿತದ ವರ್ಗ ರಾಜರಲ್ಲಿ ತಿಳಿಸಿದಾಗ ಆ ಬಗ್ಗೆ ಹಲವು ಚಿಂತನೆಗಳು ನಡೆಯಿತು.
ಸರಿ.
ಪ್ರಶ್ನೆ ಮಾರ್ಗದಲ್ಲಿ ಚಿಂತನೆ ನಡೆದಾಗ ಅದು ಶಿವಚೈತನ್ಯ ಇರುವಂತಹ ಶಿಲೆ ಅಂತ ಹೀಗೆ ತೀರ್ಮಾನ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಆ ಮಧೂರು ದೇವಸ್ಥಾನದಲ್ಲಿ ಈಗ ಕಾಣುವಂತಹ ಏನು ಕಾಶಿ ವಿಶ್ವನಾಥ ಎಂಬಂತಹ ದೇವರ ಗುಡಿಯ ಎಡದ ಭಾಗದಲ್ಲಿ ವಾಯುವ್ಯದಲ್ಲಿ ಆ ದೇವರ ಹೊಸ ಗುಡಿ ನಿರ್ಮಾಣ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದೀಗ ನಾವು ಕಾಣುವಂತಹ ಮಹಾದೇವನ ಸಿದ್ಧಿವಿನಾಯಕ ದೇವಸ್ಥಾನ ಅಂತ ಹೀಗೆ ನಾವು ಕಾಣುತ್ತೇವೆ.
ಮಹಾಗಣಪತಿ ಕ್ಷೇತ್ರ.
ಹಾಗೆ ಆ ದೇವಸ್ಥಾನಕ್ಕೂ ನಮ್ಮ ಮನೆಗೂ ಅಭೇದ್ಯವಾದಂತಹ ಸಂಬಂಧ. ನಮ್ಮ ಭೂಮಿಯಲ್ಲಿ ಕಾಣಲಿಕ್ಕೆ ಸಿಕ್ಕಿದಂತಹ ದೇವರು, ಅದು ನಮಗೊಂದು ಪ್ರತ್ಯೇಕವಾದಂತಹ ಒಂದು ಸಂಪರ್ಕ.
ಸರಿ.
ನಮಗೂ ಆ ದೇವರಿಗೂ ನಮ್ಮ ಭೂಮಿಯಲ್ಲಿ ದೊರಕಿದಂತಹ ಕಲ್ಲು ಶಿಲೆ, ಹೀಗೆ ಒಂದು ರೀತಿಯ ಸಂಬಂಧ.
ಹೌದು ಹೌದು.
ಆಮೇಲೆ ಈ ಕ್ಷೇತ್ರ ನಿರ್ಮಾಣ ಆಗುವಾಗ ಅಲ್ಲಿ ಮಹಾಗಣಪತಿಯ ದೇವರ ಯಾವುದೇ ರೀತಿಯ ವ್ಯವಸ್ಥೆಗಳಿರಲಿಲ್ಲ ಇರಲಿಲ್ಲ.
ಇರಲಿಲ್ಲ.
ಯಾಕೆಂದರೆ ಶಾಸ್ತ್ರೀಯವಾಗಿ ನೋಡಿದರೆ ನಮಗೆ ತಿಳಿಯಲಿಕ್ಕೆ ಸಾಧ್ಯ ಉಂಟು.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ವಾಸ್ತುಶಿಲ್ಪಶಾಸ್ತ್ರ ಪ್ರಕಾರ ಗಣಪತಿ ದೇವರ ಪ್ರತಿಷ್ಠಾಪನೆಗೆ ಇಂತಿಂಥದೇ ಸ್ಥಳ, ಇಂತಹದ್ದೇ ಕೋನ ಅಂತ ಇದೆ.
ಹ್ಞೂ
ಕನ್ನಿಮೂಲೆಯಲ್ಲೇ ಗಣಪತಿ ಪ್ರತಿಷ್ಠಾಪನೆ ನಡೆಯಬೇಕು ಕ್ಷೇತ್ರ ನಿರ್ಮಾಣ ಶಾಸ್ತ್ರದಲ್ಲಿ.
ಹ್ಞೂ ಸರಿ ಸರಿ. ಹೌದೌದು ಹೌದು ಸರಿ.
ಮಧೂರಿನಲ್ಲಿ ಹಾಗೆ ಇಲ್ಲ.
ಹ್ಞೂ
ಮುಖಮಂಟಪದಲ್ಲಿ ತೆಂಕುಮುಖವಾಗಿ ಗಣಪತಿಯನ್ನು ನಾವು ಇವತ್ತು ಕೈ ಮುಗಿತಾ ಇದ್ದೇವೆ.
ಹ್ಞೂ ಹೌದು,
ಅದು ಒಂದು ಮಗುವಿನ ಚಿತ್ತದಲ್ಲಿ ಗೋಚರಿಸಿದಂತಹ ಒಂದು ಚಿತ್ರಣ.
ಖಂಡಿತ.
ಅದು ನಮ್ಮ ಮನೆಯಿಂದ ಹೋದಂತಹ ಒಂದು ಮಗುವಿನ ಭಾವನೆಯಲ್ಲಿ ಮೂಡಿ ಬಂದಂತಹ ಶಿಲ್ಪ ಅಂತ ಹೀಗೊಂದು ಚಿತ್ರ, ಒಂದು ಕಥೆ ಇದೆ ಅದಕ್ಕೆ.
ಓಹೋ ಮತ್ತೆ ಹೋ ಹೋ
ಆ ಮನೆಯಿಂದ ನಮ್ಮ ಹಿರಿಯರು ಮತ್ತು ಒಂದು ಮಗು ಕ್ಷೇತ್ರದ ಉತ್ಸವಕ್ಕಾಗಿ ಹೋದ ಸಂದರ್ಭದಲ್ಲಿ, ಉತ್ಸವಕ್ಕೋ ಇನ್ನಿತರ ಯಾವುದೋ ಹಬ್ಬದ ದಿನದಲ್ಲಿ ಹೋದಾಗ ಈ ವಿಶಾಲವಾದಂತಹ ಈ ಮುಖಮಂಟಪದ ಈ ಮೂಲೆಯಲ್ಲಿ ಮಗು ಈ ಧೂಪಕ್ಕೆ ತಂದಂತಹ ಏನು ಬಂಗ ಇದು ಅಗ್ನಿಯ ಗಟ್ಟಿ ಇದೆಯಲ್ಲ, ಅಂದರೆ ಕರ್ಪೂರ, ಕರ್ಪೂರ ಅಲ್ಲ, ಆ ಮಸಿ, ಅದರಿಂದ ಒಂದು ಚಿತ್ರಣ, ತನ್ನ ಮನಸ್ಸಿಗೆ ಗೋಚರಿಸಿದಂತಹ ಒಂದು ಚಿತ್ರಣವನ್ನು ಮಾಡಿತು.
ಹ್ಞೂ ಸರಿ. ಹ್ಞೂ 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 ಕರ್ಪೂರ ಹಾಂ ಮಸಿ, ಸರಿ ಸರಿ. ಹ್ಞೂ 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 ಹ್ಞೂ
ಚಿತ್ರಣ ಆದ ಮೇಲೆ ಮಗುವಿಗೆ ಅದು ಭಯಾನಕ ಆಯಿತು. ಒಂದು ರೀತಿಯಲ್ಲಿ ಆ ಶಕ್ತಿ ಚೈತನ್ಯ ಮೂಡಿ ಬಂದಾಗ ಒಂದು ರೀತಿಯ ದಿಗ್ಭ್ರಮೆ ಆಯಿತು. ಮಗು ಕೂಗಿದಾಗ ಹಿರಿಯರು ಅಲ್ಲೇ ಒಳಗೆ ಶಿವನ ಗುಡಿಯಲ್ಲಿದ್ದವರು ಆ ಮಂಡಲಕ್ಕಾಗಿ ಉಪಯೋಗಿಸಿದಂತಹ ಅಕ್ಕಿ ಉಡಿಯಿತ್ತಲ್ಲಿ, ಅದನ್ನು ಕೈಯಲ್ಲಿ ತಂದು ತುಪ್ಪ ಬೆರೆಸಿ ದೀಪಕ್ಕೆ ತೋರಿಸಿ ಅದನ್ನೇ ಪ್ರಥಮ ನೈವೇದ್ಯ ಅಂತ ಮಾ ಪಚ್ಚೆಯಪ್ಪ ಅಂತ ಇವತ್ತು ಕೂಡ ಆಗಬೇಕು.
ಹ್ಞೂ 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 ಸರಿ ಉಂಟು, ಈಗಲೂ ಉಂಟು ಅದೇ.
ಹೌದು, ಪಚ್ಚೆಯಪ್ಪ ಅಂತ ಅದು ಪ್ರಥಮ ನೈವೇದ್ಯ.
ಹ್ಞೂ ಹ್ಞೂ
ಆವತ್ತು ದೇವರು ಗೋಚರಿಸಿದಾಗ ಹಿ ಹಿರಿಯರು ಯಾವುದೇ ವ್ಯವಸ್ಥೆ ಇಲ್ಲದೆ ಮಾಡಬೇಕಾಗಿ ಬಂದಂತಹ ಒಂದು ನೈವೇದ್ಯ, ಬರೀ ತುಪ್ಪದಲ್ಲಿ ಬೆರೆಸಿ ಬೇಯಲಿಕ್ಕಿಲ್ಲ, ಅದು ದೀಪಕ್ಕೆ ತೋರಿಸಿ ಸಮರ್ಪಣೆ ಮಾಡಿ.
ಹ್ಞೂ
ಅದು ಇವತ್ತು ವಿಶಿಷ್ಟ ನೈವೇದ್ಯದ ಮಧುರ ದೇವಸ್ಥಾನದಲ್ಲಿ ಮಧ್ಯಾಹ್ನಕ್ಕೆ ಆ ನೈವೇದ್ಯ ಆಗಲೇಬೇಕು. ಅದಾದ ಮೇಲೆ ಅಪ್ಪದ ಪಚ್ಚೆಯಪ್ಪ ಅಂತಲೇ ಹೆಸರು, ಪೂರ್ತಿ ಬೆಂದದ್ದಲ್ಲ.
ಅಪ್ಪದ ಪೂಜೆ, ಅಪ್ಪದ ಪೂಜೆ. ಹ್ಞೂ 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 ಹ್ಞೂ
ಹಾಗೆ ಆ ನೈವೇದ್ಯ ಆದ ಮೇಲೆ ಮಹಾಗಣಪತಿ ದೇವರಿಗೆ ಬೇರೆ ನೈವೇದ್ಯ ಇಲ್ಲ ಅವತ್ತು.
ಇಲ್ಲ, ಸರಿ ಸರಿ ಸರಿ.
ಇದು ನಡೆದು ಬರುವಂತಹ ಒಂದು ಅದು.
ಅಪ್ಪದ ಸೇವೆ ಅಂತಲೇ ಮಾಡ್ತಾರೆ.
ಹಾಂ, ಬರೀ ತುಪ್ಪ ಮಾತ್ರ, ಅದನ್ನು ಬೆಂಕಿಯಲ್ಲಿ ತೋರಿಸಿ ಮತ್ತು ಅದರ ಅಪ್ಪಕಾರಿಯಲ್ಲಿ ಒಯ್ದು ನೈವೇದ್ಯ ಮಾಡುವುದು.
ಹ್ಞೂ ಓಹೋ ಹೋ.
ನಾವು ಈ ಮನೆಯಲ್ಲಿ ಐದು ಶಾಖೆಗಳು ಇದ್ದೇವೆ, ಅಣ್ಣ ತಮ್ಮಂದಿರ ಮಕ್ಕಳು ಇದೆ. ಒಟ್ಟಿಗೆ ನಾವು ಮೂವತ್ತು ಜನ ಆಗ್ಬೋದು. ಆದರೆ ನಮಗೆ ಭೂಮಿಯೆಲ್ಲ ಹಲವು ಕಡೆಯಲ್ಲಿ ಭೂಮಿಗಳುಂಟು, ಕೃಷಿ ಸ್ಥಳಗಳುಂಟು.
ಹ್ಞೂ
ಹಾಗಾಗಿ ಎಲ್ಲ ಹಲವು ಮಂದಿಗಳು ಹಲವು ಭೂಮಿಯಲ್ಲಿ ವಾಸ ಮಾಡಿಕೊಂಡಿದ್ದೇವೆ. ಇಲ್ಲಿ ನಾನು ಮತ್ತು ನನ್ನ ಚಿಕ್ಕಪ್ಪನ ಮಗ, ನನ್ನ ಸಹೋದರ, ನಾವು ಎರಡು ಕುಟುಂಬ ಇಲ್ಲಿದ್ದೇವೆ.
ಹ್ಞೂ ಹ್ಞೂ ಇಲ್ಲಿದೆ.
ನನ್ನ ಹೆಂಡತಿ, ನನ್ನ ಎರಡು ಮಕ್ಕಳು, ಅವನ ಹೆಂಡತಿ, ಅವನ ಎರಡು ಮಕ್ಕಳು, ಇಷ್ಟು ಜನ ನಾವಿಲ್ಲಿದ್ದೇವೆ.
ಹ್ಞೂ ಹ್ಞೂ ಸರ್, ಇಲ್ಲಿಯ ಪರಂಪರೆ ಇದು, ಅದರ ಬಗ್ಗೆ ಮತ್ತು ನೋಡಿ ಬಹಳ ದೊಡ್ಡ ವಿಸ್ತಾರವಾದ ಮನೆ.
ಮಧೂರು ದೇವಸ್ಥಾನಕ್ಕೆ ನಮಗೆ ಈಗ ಸದ್ಯದವರೆಗೆ ನಾವು ಅಲ್ಲಿಗೆ ಹೋಗ್ತಿರಲಿಲ್ಲ. ಅದಕ್ಕೊಂದು ಸಣ್ಣ ಕಥೆ ನಡೆದಿದೆ.
ಓಹೋ.
ಹೌದೌದು, ಹಿಂದಿನ ಆಡಳಿತದಾರರು ನಮಗೂ ಆಗಿ ಒಂದು ಸಲ ಮನಸ್ತಾಪಕ್ಕೆ ಕ ಒಂದು ವಿಷಯ ಬಂತು.
ಹ್ಞೂ ಹ್ಞೂ
ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗುವುದನ್ನು ಕೈ ಬಿಟ್ಟು, ಹೌದು ಕೈ ಬಿಟ್ಟೆವು.
ಕಡಿಮೆ ಮಾಡಿದ್ವಿ. ಹ್ಞೂ
ಎಷ್ಟೋ ಕಾಲ ನಮಗೆ ಹೋಗುವಂತಹ ಒಂದು ಪರಿಸ್ಥಿತಿ ಇರಲಿಲ್ಲ.
ತುಂಬ ಬಂದಿದ್ದೀನಿ.
ಎರಡು ಸಾವಿರದ ಇಸವಿಯಲ್ಲಿ ಅಲ್ಲಿ ನಡೆದಂತಹ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನಾವು ಬಂದೇ ಆಗಬೇಕು ಎನ್ನುವಂತಹ ನಿರ್ದೇಶನ ಪ್ರಶ್ನೆ ಮುಖೇನ ಆಯಿತು. ಆಗ ಆ ಪ್ರಶ್ನೆ ಮಧ್ಯೆ ದೇವಸ್ಥಾನದ ಭಾರವಾಹಿಗಳು ಇಲ್ಲಿಗೆ ಬಂದರು. ನಮ್ಮಲ್ಲಿ ಈ ವಿಷಯ, ಅಲ್ಲಿ ನಡೆಯುವಂತಹ ವಿಷಯ ಹೇಳಿದರು. ಈ ಹಿಂದೆಯೂ ಎರಡು ಮೂರು ಅಷ್ಟಮಂಗಲ ಪ್ರಶ್ನೆ, ಹಿಂದೆ ನಡೆದಂತಹ ಅರವತ್ತನೇ ಇಸವಿಯಲ್ಲಿ, ಎಪ್ಪತ್ನಾಲ್ಕನೇ ಇಸವಿಯಲ್ಲಿ ನಡೆದಂತಹ ಅಷ್ಟಮಂಗಲ ಪ್ರಶ್ನೆಗಳೆಲ್ಲ ಈ ವಿಷಯ ಬಂದಿತ್ತು. ಆಗ ಅದಕ್ಕೊಂದು ಪರಿಹಾರ ಮಾಡಿಕೊಳ್ಳಿಕ್ಕೆ ಆವತ್ತಿನ ಸಾಧ್ಯ ಆಗಲಿಲ್ಲ. ಈ ಸರ್ತಿ ದೇವರು ಹೇಳುವುದನ್ನು ಕಾರ್ಯಗತ ಮಾಡಲೇಬೇಕು, ಅಂತಲ್ಲದ್ರೆ ಅಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಮುಂದೆ ಹೋಗುವುದಿಲ್ಲ. ಹಾಗಾಗಿ ನೀವು ಬರಲೇಬೇಕು, ನಿಮಗೂ ದೇವರಿಗೂ ಇರುವಂತಹ ಅಭೇದ್ಯವಾದಂತಹ ಸಂಬಂಧ ಅದನ್ನು ಮುಂದುವರಿಸಬೇಕು ಅಂತ ಹೀಗೊಂದು ಅಭಿಪ್ರಾಯ. ಅದಕ್ಕೆ ಕಾರಣ ಉಂಟು, ಹೋಗದೇ ಇರುವುದಕ್ಕೊಂದು ಚರಿ ಸಣ್ಣ ಕಥೆ ಉಂಟು. ಆವತ್ತಿನ ಆಡಳಿತದಾರರು ರಾಜರ ಪರಂಪರೆಯವರು ಒಂದು ರೀತಿಯಲ್ಲಿ ಅವರ ಸ್ವಾತಂತ್ರ್ಯಕ್ಕೆ ಮೀರಿದಂತಹ ವ್ಯವಸ್ಥೆಗೆ ಕೈ ಹಾಕಿದಾಗ ಆವತ್ತಿನ ಕಾಲ, ಆವತ್ತಿನ ಜನ ಜೀವನದ ಬದುಕಿನ ಸಂಪ್ರದಾಯಸ್ಥರು ಅವರಿಗೆ ಅದನ್ನು ಆ ರೀತಿಯಲ್ಲಿ ಹೋಗುವುದಕ್ಕೆ ಮುಂದುವರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಬಿಟ್ಟು ಬಂದಂತಹ ಒಂದು ಕಥೆ ಉಂಟು.
ಹಾಗಾಗಿ ಎಷ್ಟೋ ಕಾಲ ಹೋಗದೇ ಇದ್ದಂತಹ ನಮಗೆ ಪುನಃ ಹೋಗುವಂತಹ ಒಂದು ಸನ್ನಿವೇಶ. ಆಗಲೂ ನಾವು ಹೇಳಿದ್ದೇನಂತಂದರೆ, ನಮಗೆ ವಿಷಯ ಗೊತ್ತಿಲ್ಲ, ಒಂದು ಪ್ರಶ್ನೆ ಮುಖೇನ ನಾವು ಮುಂದುವರಿಸ್ಬೋದು ಅಂತ. ಆ ಪ್ರಶ್ನೆಗೆ ಅವರು ಒಪ್ಪಬೇಕು ಮಾತ್ರ, ಅವರು ಒಪ್ಪಬೇಕು, ಈಗಿರುವಂತಹ ತಂತ್ರಿಗಳು ಒಪ್ಪಬೇಕು. ಹಾಗೆ ನಾವೆಲ್ಲ ಯೋ ಎಲ್ಲರೂ ಸೇರಿಕೊಂಡು ಇದಕ್ಕೊಂದು ಸೂಕ್ತ ಪರಿಹಾರ. ಹಾಗೆ ಹೌದಾದರೆ ಹಾಗೆ ಇಲ್ಲಿಯೇ ಪ್ರಶ್ನೆ ಆಯಿತು. ಈ ಮನೆಯ ಮುಂದೆ ಇಲ್ಲಿ ಚಪ್ಪರ ಹಾಕಿ ನಾಲ್ಕು ದಿವಸದ ಚ ಅಷ್ಟಮಂಗಲ ಪ್ರಶ್ನೆ ಈ ವಿಷಯಕ್ಕೆ ಬೇಕಾಗಿಯೇ ನಡೆಯಿತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ರಾಜರ ಪ್ರತಿನಿಧಿಗಳು ಬಂದರು, ತಂತ್ರಿಗಳ ಪ್ರತಿನಿಧಿಗಳು ಇದ್ದರು, ಊರವರ ಎಲ್ಲರೂ ಗಣ್ಯರಿದ್ದರು. ಹಾಗೆ ಇದ್ದು ನಡೆದಂತಹ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹೋಗುವಂತಹ ಒಂದು ವ್ಯವಸ್ಥೆ ಆಯಿತು.
ಹ್ಞೂ
ಯಾಕೆಂತಂದರೆ ಎಲ್ಲ ಈಗಿರುವಂತಹ ತಂತ್ರಿಗಳು ಸೇರಿಕೊಂಡು ನಾವು ಸೇರಿಕೊಂಡು ಮುಂದಿನ ಕಾರ್ಯಕ್ರಮವನ್ನು ಚಂದದಲ್ಲಿ ನಡೆಸಿಕೊಂಡು ಹೋಗುವಂಥದ್ದು. ಹಾಗೆ ಆದ ಮೇಲೆ ನಾನು ಎರಡು ಸಾವಿರದ ಇಸವಿಯಲ್ಲಿ ನಮ್ಮನ್ನು ಕರೆದುಕೊಂಡು ಹೋದರು.
ಪುನಃ
ಮಾಯಿಪ್ಪಾಡಿ ರಾಜರು ಇಲ್ಲಿ ಬಂದರು. ಅವರಿಂದ ಆಗಿ ಹೋದಂಥ ವ್ಯತ್ಯಾಸಗಳನ್ನು ಅವರು ತಿದ್ದಿಕೊಂಡರು.
ಸರಿ,
ನಾವು ಮಾಯಿಪ್ಪಾಡಿಗೆ ಹೋದೆವು. ಮಾಯಿಪ್ಪಾಡಿ ಅರಮನೆಯಲ್ಲಿ ನಮಗೂ ಕೂಡ ವಿಶೇಷವಾದಂತಹ ಸೇವೆ ಮಾಡಲಿಕ್ಕಿರುವಂತಹ ಸಂದರ್ಭ ಬಂತು. ಹಾಗೆ ಅದೆಲ್ಲ ಆಗಿ ಆಮೇಲೆ ರಾಜರು ಇಲ್ಲಿಂದ ನಮ್ಮನ್ನು ಕರೆದುಕೊಂಡು ಈಗ ಆ ಸ್ಥಿತಿಯಲ್ಲಿ ಈ ವಿಷಯಗಳು ಹೊಂದಾಣಿಕೆ ಹೋಗ್ತಾ ಉಂಟು.
ಹೊಂದಾಣಿಕೆ ಆಯ್ತು ಈಗ.
ಇದೀಗ ಜೀರ್ಣೋದ್ಧಾರ ಕೆಲಸಗಳು ಆಮೇಲೆ ಪ್ರಾರಂಭ ಆದವು. ಎಷ್ಟೋ ವರ್ಷ ಸ್ಥಗಿತವಾಗಿದ್ದಂತಹ ಪ್ರಯತ್ನಗಳು ಆಮೇಲೆ ಹೋಗುವುದಕ್ಕೆ ದೇವರು
ಅಂತೂ ಮಹಾಗಣಪತಿಯೇ ಅದನ್ನು ಸರಿ ಮಾಡಿದ.
ಸರಿ ಮಾಡಿ. ಮೂರು ದಿವಸ ಮೂರು ದಿವಸ ಕಾರ್ಯಕ್ರಮ.
ಸರಿ, ಇದು ಚಿತ್ರ ಉಂಟಲ್ಲ, ಇದು ಯಾವುದರಿಂದ ಮಾಡಿದ ಗೊತ್ತುಂಟ?
ಹಾಂ, ಇದು ಹಾ ಹಿಂದಿನ ಕಾಲದ ಈ ಮೂವತ್ತ್ಮೂರನೇ ಇಸವಿಯಲ್ಲಿ ನಮ್ಮ ಅಜ್ಜ ಒಬ್ಬರು ಬಿಡಿಸಿದಂಥ ಚಿತ್ರ.
ಹ್ಞೂ
ಹನ್ನೆರಡು ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಇದರಲ್ಲಿ ಆವತ್ತು ಅವರು ಬಿಡಿಸಿದ್ದು.
ಹಾಂ,
ಯಾವುದರಲ್ಲಿ ಈ ಆವತ್ತಿನ ಕ ಬಣ್ಣಗಳುಂಟಲ್ಲ, ಈ ಸಹಜವಾದಂಥ ಬಣ್ಣಗಳು, ಯಾವುದು ಕ ಇದಲ್ಲ, ಕೆಮಿಕಲ್ ಅಲ್ಲ, ರಾಸಾಯನಿಕ ವಸ್ತು ಅಲ್ಲ, ಈ ಪ್ರಕೃತವಾದ ಎಲೆಗಳು, ಮಣ್ಣು, ಆಮೇಲೆ ಇನ್ನೆಂಥದ್ದು
ಯಾವುದರಲ್ಲಿ? ಅಲ್ಲ ಅಲ್ಲ ಇಲ್ಲ, ಪ್ರಕೃತಿ ದತ್ತವಾದ ವಸ್ತುಗಳಿಂದಲೇ. ಇವತ್ತು ಅನಂತಪುರದಲ್ಲಿ ಮಾಡಿ.
ಹಾಂ ಅದರಲ್ಲಿ ಉಬ್ಬುವಾಗ ಬಿಡಿಸಿದ್ದುಂಟಲ್ಲ, ಅದರ ಮೇಲೆ ಕಡುಶರ್ಕರ ಯೋಗದಿಂದ ಗಣಪತಿ ರೂಪ ಇದ್ದದ್ದು ಈಗ ನಾವು ಕಾಣುವಂಥದ್ದು.
ಹೌದು, ಇದು ಒಟ್ಟು ಎಷ್ಟುಂಟು ವಿಸ್ತಾರ ಹೇಳಿದ್ದು ಮನೆ? ಹಾಂ ಹಾಂ ಹಾಂ. ಇದನ್ನು ಹೇಗೆ ಮೈಂಟೈನ್ ಮಾಡ್ತೀರಾ? ಜನ ಉಂಟಾ ಕೆಲಸಕ್ಕೆ ದಿನ? ಅಲ್ಲ, ಇಲ್ಲ, ಇದನ್ನು ದೇವಸ್ಥಾನ ಜಾಸ್ತಿ.
ಹೌದು. ಹಿಂದಿನ ಕಾಲದಲ್ಲಿ ನಾವು ಕೃಷಿ ಅವಲಂಬಿತರಾಗಿದ್ದವರು. ನಮ್ಮಲ್ಲಿ ನಾಲ್ಕು ಜೋಡು ಕೋಣ ಅಂತ ಅಂದರೆ ಉಳುಮೆ ಮಾಡುವುದಕ್ಕೆ ಬೇಕಾಗಿ ನಾಲ್ಕು ಜೋಡು ಕೋಣ ಮನೆಯಲ್ಲಿ ಯಾವತ್ತು ಸಾಕ್ತಾ ಇದ್ದೆವು. ಅದೇ ರೀತಿಯಲ್ಲಿ ನಮಗೆ ಬೇಕಾದಷ್ಟು ಹಾಲು ನಮ್ಮ ಬಂದವರಿಗೆ ಹೋಗುವುದಕ್ಕೆ ಬೇಕಾದ ಒಂದು ಹತ್ತು ದನ ನಿತ್ಯ ಕರೆಯುವುದಕ್ಕಿತ್ತು, ನಿತ್ಯ ಒಂದು ಕಾಲದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಗದ್ದೆ ಕೃಷಿಗೆಲ್ಲ ಯಂತ್ರ ಬಂತು, ಹಾಗೆ ಕೋಣ ಎಲ್ಲ ಬದಲಾಯಿತು, ಯಂತ್ರದ ಟ್ರ್ಯಾಕ್ಟರ್ ಇಟ್ಟುಕೊಂಡಿದ್ದೆವು. ಇವತ್ತು ಹತ್ತು ಮೂವತ್ತು ಎಕರೆ ಗದ್ದೆ ಬೇಸಾಯ ಮಾಡುವುದಕ್ಕೆ ಸೌಕರ್ಯ ಉಂಟು.
ಹಾಂ ಹಾಂ.
ಹೌದು, ಮೂವತ್ತು ಜನ ನಿತ್ಯ ಕಾಯಂ ಕೆಲಸದವರು ಹೆಂಗಸರಿದ್ದರು, ಒಂದು ಇಪ್ಪತ್ತು ಜನ ಗಂಡಸರಿದ್ದರು, ಐವತ್ತು ಜನ ಕಾಯಂ ಕೆಲಸಕ್ಕಿದ್ದಂಥ ಒಂದು ಕೃಷಿಯ ಕೆಲಸ.
ಹ್ಞೂ ಹ್ಞೂ. ಸರಿ.
ನಿ ಏನು
ಹಾಲು ಮಾರಾಟ ಮಾಡ್ತೀರಾ? ಅಲ್ಲ, ಇಲ್ಲೇ ಉಪಯೋಗಿಸ್ತೀರಾ ಹಾಲು?
ಈಗ ನಮ್ಮ ನಮ್ಮ ಅಗತ್ಯಕ್ಕೆ ಎರಡು ದನ ಉಂಟಷ್ಟೇ. ಈಗ ನಮ್ಮ ಅಗತ್ಯಕ್ಕೆ ಎರಡು ದನ ಇದ್ದು ನಮ್ಮ ಬಂದವರಿಗೆ ಅತಿಥಿಗಳಿಗೆಲ್ಲ ಎರಡು ದನ ದನದವನ್ನು ಸಾಕಿಕೊಂಡಿದ್ದೇವೆ. ಒಂದು ಗೋಶಾಲೆ ಇದೆ, ಸ್ವಲ್ಪ ಮೇಲೆ ಉಂಟು, ಅದು ಅದನ್ನು ಒಬ್ಬ ಇನ್ನೊಬ್ಬರಿಗೆ ವಹಿಸಿದ್ದೇವೆ. ಅವರದರ ಅದನ್ನು ಹಾಲು ಮಾರಾಟ ಮಾಡ್ತಾರೆ, ಸೊಸೈಟಿಗೆ ಹಾಕ್ತಾರೆ, ಅದನ್ನು ನಡೆಸ್ತಾರೆ, ಗೋ ಗೋಶಾಲೆ ನಡೆಸ್ತಾರೆ.
ಅವ್ರು ನಡೆಸಿ.
ಹಾಗೆ ಅದು ನಡೀತಾ ಉಂಟು.
ಅಂದರೆ ಕೃಷಿಗೆ ಸಾವಯವ ಗೊಬ್ಬರವ?
ಸಾವಯವ ಗೊಬ್ಬರ ಮಾತ್ರ ಹಾಕುವಂಥದ್ದು. ನಾನು ನಮ್ಮ ತೋಟ ಇದೆ, ನಾವು ಸ್ವಲ್ಪ ಹೆಚ್ಚಿಗೆ ತೋಟ ಹಾಕಿ ಈಗ ಆ ಭತ್ತದ ಕೃಷಿಯಲ್ಲಿ ಏನೂ ನಡೆಯುವುದಿಲ್ಲ.
ಹ್ಞೂ
ಭತ್ತದ ಕೃಷಿ ರದ್ದಾಯಿತು, ಇಪ್ಪತ್ತು ವರ್ಷದಿಂದ ಭತ್ತ ಕೃಷಿ ಮಾಡುವುದಿಲ್ಲ.
ಹ್ಞೂ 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 ಹ್ಞೂ.
ಗದ್ದೆಗಳು ಹಾಗೆಯೇ ಇವೆ. ಯಾಕೆಂತೇಳಿದರೆ ಅದಕ್ಕೆ ನೌಕರರಿಲ್ಲ, ದುಡಿಮೆ ಮಾಡುವವರು ಯಾರೂ ಇಲ್ಲ.
ಹೌದು,
ಕೃಷಿಯ ಬಗ್ಗೆ ಮತ್ತೆ ಉತ್ಪನ್ನಕ್ಕೆ ಮಾ ಬೆಲೆಯೂ ಸಿಗುವುದಿಲ್ಲ. ಭತ್ತಕ್ಕೆ ಯಾರಿಗೂ ತೆಕ್ಕೊಳ್ಳುವವರಿಲ್ಲ, ಯಾರೂ ತೆಕ್ಕೊಳ್ಳುವವರಿಲ್ಲ. ಸರ್ಕಾರ, ನಮ್ಮ ಕೇರಳ ಸರ್ಕಾರ ಅದಕ್ಕಿಂತ ಯಾವುದೇ ರೀತಿಯ ಸಹಕಾರವು ಕಡಿಮೆ.
ಸೌಲಭ್ಯಗಳು ಸವಲತ್ತು ಇಲ್ಲ.
ಹೌದು, ಏನು ಪೂರೈಸುವುದಿಲ್ಲ, ಏನು ಅದರಿಂದ ಪ್ರಯೋಜನ ಆಗುವುದಿಲ್ಲ. ಅವರು ಸ್ವಲ್ಪ ಸ್ವಲ್ಪ ಏನೋ ಹೇಳ್ತಾರೆ, ಮಾಡ್ತಾರೆ, ಅಂತೂ ಕೃಷಿ ಮಾಡುವವರು ಯಾರೂ ಇಲ್ಲ, ಹಾಗಾಗಿದೆ. ಅದು ಇವನ ಕಾಲಸ್ಥಿತಿ ಹೇಳಿ ಸುಖ ಇಲ್ಲ. ಆದರೆ ಒಂದು ಕಾಲದಲ್ಲಿ ಸಮೃದ್ಧವಾಗಿ ಇಷ್ಟು ಇತ್ತು, ಅಷ್ಟು ನಾನು ಹೇಳ್ಬೋದು. ಕೃಷಿ ಸಮೃದ್ಧವಾಗಿತ್ತು, ಭ ಧಾರಾಳ ಭತ್ತ ನಮ್ಮ ಗದ್ದೆಯಲ್ಲಿ ಬೆಳೀತಾ ಇತ್ತು. ಈ ಪ್ರದೇಶದ ಎಲ್ಲರ ಅಗತ್ಯಗಳಿಗೂ ಆ ಭತ್ತ ಉಪಯೋಗ ಆಗ್ತಾ ಇತ್ತು. ನಾವು ಭತ್ತವನ್ನೇ ಸಂಬಳ ಕೊಡ್ತಾ ಇದ್ದದ್ದು. ಭತ್ತದಿಂದಲೇ ಅದಕ್ಕೆ ಅವರು ಅವ್ರನ್ನ ಬರ್ತಾ ಇದ್ರು, ಅವರ ಮನೆಗೂ ಅವರಿಗೆ ಅವರ ಅಗತ್ಯಕ್ಕೂ ಧಾರಾಳ ಸಾಕಾಗ್ತಿತ್ತು. ಈಗ ಕಾಲ ಬದಲಾಗಿದೆ, ಈಗ ಎಲ್ಲ ಅವರವರ ಜೀವನ ಕ್ರಮವೇ ಬದಲಾಗಿದೆ.
ಅದೇ ಆಗೊಂದು ಮಾತು ಹೇಳಿದ್ರಿ, ಅದೆಂತ ಹೋಮವ ಎಂತ?
ಅಲ್ಲ, ಧನ್ವಂತರಿ ದೇವರಿಗೆ ಪೂಜೆ ನಿತ್ಯ ಗಣಪತಿ ಹೋಮ ಆಗಬೇಕು.
ಹಾಂ, ಪೂಜೆ ಉಂಟು. ಹಾಂ
ನಿತ್ಯ ಮಧ್ಯಾಹ್ನಕ್ಕೆ ಧನ್ವಂತರಿ ದೇವರಿಗೆ ಪೂಜೆ ಆಗಬೇಕು.
ಎಷ್ಟು ಜನರಿಗೆ ಡೈಲಿ ಊಟ ಉಂಟು ಇಲ್ಲಿ?
ನಾವೊಂದು ಒಂದು ಈ ಬಂದವರಿಗೆಲ್ಲ ನಾವು ಭೋಜನ ಹಾಕಿ ಕಳಿಸಬೇಕು. ಯಾರು ಬಂದರೂ ಕೂಡ ಅವರನ್ನು ನಾವು ಆದರ್ಶ ಅತಿಥಿಗಳಾಗಿ ಅವರನ್ನು ಗೌರವಿಸಿ ಅವರಿಗೆ ಭೋಜನ ಕೊಟ್ಟೇ ಕಳಿಸುವಂತಹದ್ದು ಪದ್ಧತಿ ಹಿಂದಿನಿಂದಲೇ ಹಾಗೆ. ಹಿಂದೆ ಎಲ್ಲ ಎಷ್ಟೋ ಜನ ಇದ್ದರು. ಈ ಆಗ ಹೇಳಿದ ಹಾಗೆ ಭೂಮಿಯ ಒಡೆತನ ಇತ್ತು ನಮಗೆ, ಅಷ್ಟಾಗುವ ಅದಕ್ಕೆ ಹೊಂದಿಕೊಂಡಿರುವಂತಹ ಎಲ್ಲ ಭೂಮಿಯ ಕೃಷಿಕರು ಅಲ್ಲಿಗೆ ಬರ್ತಾ ಇದ್ದರು.
ಹ್ಞೂ ಹ್ಞೂ
ಅವರಿಗೆಲ್ಲ ಬಂದರೆ ಮಧ್ಯಾಹ್ನ ಊಟ ಮಾಡಿ ಹೋಗುವಂಥದ್ದು, ಗೇಣಿ ಕೊಡುವಂತಹದ್ದು, ಅದರ ಲೆಕ್ಕಾಚಾರ ಇಡುವಂತಹದ್ದು.
ಹಾಂ ಹಾಂ
ಹಾಗೆ ದಿನ ಬಂದು ಹೋಗುವವರ ಸಂಖ್ಯೆ ಧಾರಾಳ ಇತ್ತು.
ಹ್ಞೂ ಈಗ ನಿತ್ಯ ಪೂಜೆಗೆ ಬೇಕಾದ ಹೂವು ಅಥವಾ ತುಳಸಿ ಎಲ್ಲವೂ ನಿಮ್ಮಲ್ಲೇ ಇದೆ, ಎಲ್ಲಿಂದ ತರುವ ಅಗತ್ಯ ಇಲ್ಲ.
ಅದೆಲ್ಲ ನಾವು ಇಲ್ಲೇ ಬಳಸಿದ್ದೇವೆ, ನಮ್ಮಲ್ಲೇ ಇದೆ. ನಾವೆಲ್ಲ ಅದನ್ನು ಹೊರಗಿಂದ ತರುವುದಿಲ್ಲ,
ಮತ್ತು ನಿತ್ಯ ಪೂಜೆ ನೀವೇ ಮಾಡುವುದಾ? ಅಲ್ಲ, ನೀವೇ ಮಾಡುವುದು ನೀವು.
ನಾವೇ ಮಾಡೋದು ನಾವೇ ಮಾಡೋದು ನಾನು, ನನ್ನ ತಮ್ಮ ತಮ್ಮ ಇದ್ದಾರೆ, ನಮ್ಮ ಮಕ್ಕಳಿದ್ದಾರೆ, ನಾನಿದ್ದೇನೆ.
ಹಾಗಾದರೆ ಬೆಳಿಗ್ಗೆ ಉಪವಾಸ ಹೀಗೇನಾದ್ರು ವ್ರತ ಉಂಟಾ?
ಇಲ್ಲ ಅಂದರೆ ಪೂಜೆ ಮಾಡಿಯೇ ನಾವು ಊಟ ಮಾಡುವಂಥದ್ದು.
ಅಲ್ಲ, ಬಾಕಿ ಒಟ್ಟು ವೃತಾಚರಣೆಗಳು ಅಂತ ಏನಾದ್ರು ಹಬ್ಬ ಇದುಂಟಾ ವಿಶೇಷ?
ಹ್ಞೂ ಹೌದು, ಉಂಟು. ವಿಶೇಷವಾಗಿ ಈಗ ತಿಂಗಳಲ್ಲಿ ಬರುವಂಥ ಏಕಾದಶಿಗಳು ಮತ್ತು ದ್ವಾದಶಿ ಮತ್ತು ಅದೆಲ್ಲ ಆ ವ್ರತಗಳುಂಟು. ಶ್ರವಣ ನಕ್ಷತ್ರ ವ್ರತಾಚರಣೆ ಉಂಟು.
ಮತ್ತು ಆಗೊಬ್ಬರು ಹೇಳಿದರು, ತಂತ್ರಿಗಳು ಮಾತ್ರ ಅಲ್ಲ, ಸಣ್ಣ ಮಟ್ಟಿಗೆ ಜ್ಯೋತಿಷ್ಯ ಹೇಳ್ತಾರೆ ಹೇಳಿದ್ರು ಅಲ್ವಾ?
ಹ್ಞೂ ಇಲ್ಲ, ಜ್ಯೋತಿಷ್ಯದ ಬಗ್ಗೆ ನನಗೆ ಆಸಕ್ತಿ ಉಂಟು. ಹಾಗೆ ಹಾಗಾಗಿ ನಾನು ಸ್ವಲ್ಪ ಅದನ್ನು ತಿಳ್ಕೊಂಡಿದ್ದೇನೆ ತಿಳ್ಕೊಂಡಿದ್ದೇನೆ ಕೆಲವು ಅದರ ಮಾಹಿತಿಗಳನ್ನೆಲ್ಲ, ಅದರ ಶಾಸ್ತ್ರವನ್ನೆಲ್ಲ ತಿಳ್ಕೊಂಡಿದ್ದೇನೆ.
ಆಸಕ್ತಿ ಹಾಂ ಹಾಂ
ಹಾಗಾಗಿ ಅದನ್ನು ವೃತ್ತಿಯಾಗಿ ನಾನು ಮಾಡುವುದಿಲ್ಲ ಮಾಡುವುದಿಲ್ಲ ಆ ವಿಷಯ ವಿಷಯ ಗೊತ್ತುಂಟು, ಗೊತ್ತಿಲ್ಲ ಗೊತ್ತುಂಟು ಗೊತ್ತುಂಟು.
ಇಲ್ಲ, ಹ್ಞೂ ಗೊತ್ತಿದೆ ಗೊತ್ತಿದೆ ಅಷ್ಟೇ. ನಮ್ಮ ಅಧೀನದಲ್ಲಿ ತುಂಬ ಜನ ಇದ್ದಾರೆ ಸರ್.
ಹೌದು, ಅದರಿಂದ ನಾವು ಹಲವು ಕ್ಷೇತ್ರಗಳಿಗೆ ಹೋಗಬೇಕಾಗ್ತದೆ. ಹಾಗೆ ಅವರನ್ನು ಹಲವು ಜನರು ಅದಕ್ಕೆ ಬೇರೆ ಸಿದ್ಧ ಮಾಡಿದ್ದೇವೆ. ಅವರೆಲ್ಲ ನಮ್ಮ ಪರವಾಗಿ ಹೋಗ್ತಾರೆ.
ಈಗ ತಂತ್ರಿಗಳಿಗೆ ಈ ಏರಿಯಾ ಇಷ್ಟು ಏರಿಯಾ ಹೀಗೇನಾದ್ರು ಉಂಟಾ?
ಹಾಗೇನಿಲ್ಲ, ಹಿಂದಿನಿಂದ ಬಂದಂತಹ ಕ್ಷೇತ್ರಗಳನ್ನು ನಾವು ಬಿಡುವ ಹಾಗಿಲ್ಲ. ಹಿಂದಿನಿಂದ ದೇ ಈಗ ಹೇಳಿದ ಹಾಗೆ ಈಗ they Madhur ದೇವಸ್ಥಾನಕ್ಕೆ ನಮಗೆ ಇರುವಂತಹ ಸಂಪರ್ಕ ಒಂದು ಕಾಲದಲ್ಲಿ ಅದರ ಹೌದು, ಆಮೇಲೆ ಅದು ಪುನಃ ಬರ್ತದೆ.
ಹೌದು, ಅದು ಸ್ವಲ್ಪ ಖಂಡಿತ ಕಡಿದೋಗಿತ್ತು. ಈಗ ದೇವರ ದಯೆಯಿಂದ ಪುನಃ ಒಂದಾಯಿತು. ಹ್ಞೂ
ಹಾಗೆಯೇ ಅದು ಎಷ್ಟು ಇದಾದರೂ ಕೂಡ ಪುನಃ ಪುನಃ ಸೇರಿಕೊಳ್ತದೆ. ಹಾಗಾಗಿ ಒಂದು ಕಾಲದಲ್ಲಿ ನಮಗೆ ಆ ಬಹುಶಃ ಆವತ್ತಿನ ನಮ್ಮ ಜನಸಂಖ್ಯೆ, ಮನೆಯಲ್ಲಿ ಆ ಬಗ್ಗೆ ಆಸಕ್ತಿ ಇರುವವರು, ತಿಳಿದವರು ಸ್ವಲ್ಪ ಕಡಿಮೆ ಆಗಿದ್ದಾಗ ಸ್ವಲ್ಪ ಆ ಬಗ್ಗೆ ವಿರಳ ಆಗ್ತದೆ. ಆಮೇಲೆ ಪುನಃ ದೇವರು ಬಯಸ್ತಾರೆ, ಪುನಃ ಬೇಕು ಅಂತ, ಆಗ ಪುನಃ ಅದು ಸಿಗಿರ್ತದೆ.
ವಂಶಪಾರಂಪರ್ಯದಿಂದ ತಂತ್ರಿಗಳು ನೀವು.
ಹೌದೌದು.
ಈ ತಂತ್ರ ಇದಕ್ಕೆ ತಾಂತ್ರಿಕಕ್ಕೆ ನೀವು ಯಾರಿಂದ ವಿದ್ಯಾಭ್ಯಾಸ? ಅದಕ್ಕೊಂದು ವಿದ್
ನಾನು ಕೇರಳದಿಂದ, ಕೇರಳದಲ್ಲಿ ಮೇಕಾಟ್ ಮನ ಅಂತ ಉಂಟು. ಮೇಕಾಟಿಲ್ಲ, ನಮ್ಮ ಒಂದು ಅಜ್ಜನ ಮನೆ ಆಗ್ತದೆ, ನಮ್ಮ ಅಜ್ಜಿಯ ಮತ್ತು ಭಾವನ ಮನೆ.
ಅವರಿಂದ.
ಅವರು ಅಲ್ಲಿ ಮೇ ಅವರು ತೀರಿ ಹೋಗಿದ್ದಾರೆ. ಅವರು ತಿರುವಾಂತ ತಿರುವನಂತಪುರ ಶ್ರೀ ಪದ್ಮನಾಭ ಸ್ವಾಮಿ ಕ್ಷೇತ್ರದಲ್ಲಿ ಎಷ್ಟೋ ವರ್ಷ ಪದ್ಮನಾಭ ಸ್ವಾಮಿಯ ಸೇವೆ ಮಾಡಿದವರು. ಆ ಆ ಹುದ್ದೆಯಲ್ಲಿ ಅದು ದೊಡ್ಡ ಗೌರವದ ಒಂದು ಸ್ಥಾನ, ನಂಬಿ ಅಂತ ಹೇಳ್ತಾರೆ. ಅಲ್ಲಿ ಕಲಿತು ಆ ಬಗ್ಗೆ ಒಳ್ಳೆಯ ಅನುಭವಸ್ಥರು, ಆ ಬಗ್ಗೆ ವಿದ್ವಾಂಸರು. ಅವರಲ್ಲಿ ನಾನು ತಂತ್ರವಿದ್ಯೆ ಅಭ್ಯಾಸ ಮಾಡಿದ್ದು. ಆಮೇಲೆ ವೇದಾಧ್ಯಯನ ಶೃಂಗೇರಿ ಮಠದಲ್ಲಿದ್ದೆ ನಾನು.
ಸರಿ ಸರಿ ಸರಿ, ಹಾಂ ಹಾಂ ಸರಿ.
ಶೃಂಗೇರಿ ಜಗದ್ಗುರು ಸಂಸ್ಥಾನದಲ್ಲಿ ಅಭಿನವ ವಿದ್ಯಾತೀರ್ಥಗಳು ಇರುವಾಗ, ತೀರ್ಥರು ಇರುವಾಗ ಈಗಿನ ಭಾರತೀ ತೀರ್ಥರು ಕೂಡ ನಮಗೆ ಆವತ್ತು ಅಧ್ಯಾಪಕರಾಗಿದ್ದರು.
ಹ್ಞೂ ಹೌದಲ್ಲ,
ಈಗ ಈಗಿರುವಂಥ ಜಗದ್ಗುರುಗಳು ಆವತ್ತು ಸನ್ಯಾಸ ಸ್ವೀಕಾರದಕ್ಕಿಂತ ಮೊದಲು ನಮ್ಮ ಸದ್ವಿದ್ಯಾ ಸಂಜೀವಿನಿ ಪಾಠಶಾಲೆಯಲ್ಲಿ ಅವರು ಅಧ್ಯಾಪಕರಾಗಿ ಅವರು ಬರ್ತಾಯಿದ್ರು.
ನಿಮ್ಮ ನಿಮ್ಮ ಹ್ಞೂ ಸರಿ ಸರಿ
ಹಾಗೆ ಅವರಿಂದಲೂ ನಾನು ನನಗೆ ವೇದಾಧ್ಯಯನ ಮಾಡಲಿಕ್ಕಿರುವಂಥ ಒಂದು ಅವಕಾಶ ದೊರೆತದ್ದು.
ಸರ್, ನೀವು ಆಗ ಹೇಳಿದ್ರಿ ನೀಲೇಶ್ವರ, ಹಾಗಾದರೆ ನೀವು ಮಲಯಾಳವೇ ಪರಿಪೂರ್ಣ, ಕನ್ನಡವನ್ನು ಇಲ್ಲಿ ಬಂದ ಮೇಲೆ ಕಲ್ತರೆ ಹೇಗೆ?
ಹೌದು, ನಮ್ಮ ನಾವು ಆಮೇಲೆ ಕಲ್ತದ್ದು. ನಾವು ನಮ್ಮ ಮಾತೃಭಾಷೆ ಮಲಯಾಳಂ, ಇವತ್ತು ಅಷ್ಟೇ.
ಹಾಂ,
ನಾವು ಮಲಯ ಮನೆ ಮನೆಯಲ್ಲಿ ಮಾತನಾಡೋದು ಮಲಯಾಳಂ.
ಒಂದೆರಡು ಮಾತು ಮಲಯಾಳದಲ್ಲಿ ಸ್ವಲ್ಪ ವೀಕ್ಷಕರಿಗೆ ಹೇಳಿ.
ധാരാളം പറയാം. മലയാളം കേരളത്തിൻ്റെ മാതൃഭാഷയാണ്. ഈ തന്ത്രം, തന്ത്രശാസ്ത്രം, അത് കേരളീയ തന്ത്രശാസ്ത്രം, അത് വളരെ പിന്നെ സാന്നിധ്യ വിഷയത്തിൽ വളരെ ചൈതന്യപൂർണ്ണമായിട്ടുള്ളൊരു ശാസ്ത്രമാണ്. ക്ഷേത്രം, കേരള ക്ഷേത്രങ്ങളിലേക്ക് പോയി കഴിഞ്ഞാൽ മനസ്സിലാവും. ഗുരുവായൂർ ക്ഷേത്രം, ശബരിമല ക്ഷേത്രം, അതുപോലെ തന്നെ തരണ പല ക്ഷേത്രങ്ങളും കേരളത്തിൻ്റെ തനിമ, അതിൻ്റെ ശാസ്ത്ര നിയമങ്ങൾ, അതിന് പ്രത്യേകമായി ദൈവികമായിട്ടൊരു ചൈതന്യം കൂടുതലുണ്ട്.
ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ
നമ്മൾ ഭാരതം ഒട്ടുക്കുണ്ട്, എന്നാൽ തന്നെ കേരളത്തിലെ ഒരു സമ്പ്രദായം, അതിൻ്റെ ചൈതന്യം അത് വൈശിഷ്ടമാണ്.
ಹ್ಞೂ ಅದೇ ಅದೇ ಅದೇ
അത് വേറെ എവിടെയും കാണാൻ കിട്ടില്ല, കേരളത്തിൽ മാത്രം.
ಸರಿ ಸರಿ.
അതാണ് ഈ ശാസ്ത്രത്തിന് വളരെ ഒരു പിന്നെ എന്താ പറയണ്ടേ, ഗൗരവം, അല്ലെങ്കിൽ അതിനൊരു എല്ലാവരും പിന്നെ അതിനെ തോന്നുന്നതായിട്ടുള്ള, അതിനെ ആദരിക്കുന്നതായിട്ടുള്ള ഒരു വിഷയം വരാൻ കാരണം അതാണ്.
ಹ್ಞೂ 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 ಸರಿ ಸರಿ.
കേരളീയ തന്ത്രശാസ്ത്രത്തിന് വളരെ പ്രാധാന്യം. വിദ്യാപീഠ ಅಲ್ಲೋ ಸದ್ವಿದ್ಯಾ ಸಂಜೀವಿನಿ ಪಾಠಶಾಲೆ, ಅಲ್ಲಿ ಸಂಸ್ಕೃತ ಪಾಠ, ಆಮೇಲೆ ವೇದ ಪಾಠ, ಅಲ್ಲಿ ನಾನು ನಾಲ್ಕು ವರ್ಷ ಇದ್ದೆ ಅಷ್ಟೇ.
ಹ್ಞೂ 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 ಹ್ಞೂ
ಅದಕ್ಕಿಂತ ಆಮೇಲೆ ನಾನು ಬರಬೇಕಾಗಿ ಬಂತು. ಅದು ಬೇರೆ ಕಾರಣದಿಂದ, ಆರೋಗ್ಯ ಸಮಸ್ಯೆಗಳು ಹುಟ್ಟಿದ ಕಾರಣ. ಅದು ಚಳಿ ಪ್ರದೇಶ ಶೃಂಗೇರಿ ಅನ್ನುವಂಥದ್ದು, ಅಲ್ಲಿ ಆ ಹವೆ ನನಗೆ ಹಿಡಿಸಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಬಿಡಬೇಕಾಗಿ ಬಂತು. ಅಲ್ಲಿ ವೇದಾಧ್ಯಯನ ಇಡೀ ಮಾಡಬೇಕು ಅಂತ ಬಯಸಿದ್ದೆ. ಆದರೆ ನಾಲ್ಕು ವರ್ಷದಲ್ಲಿ ನಾನು ಪುನಃ ಊರಿಗೆ ಬಂದು ಮತ್ತೆ ತಂತ್ರಶಾಸ್ತ್ರ ಕಲೀಲಿಕ್ಕೆ ಕೇರಳಕ್ಕೆ ಹೋದೆ.
ನೀವು ಕನ್ನಡವನ್ನು ಇಲ್ಲೇ ಬಂದು ಕಲ್ತದ್ದ ಶೃಂಗೇರಿಯಲ್ಲ?
ಅಲ್ಲಲ್ಲ, ಇಲ್ಲಿ ಕೇರಳದಲ್ಲಿ ಈಗ ಇಲ್ಲಿ ನಮ್ಮ ಇದು ಕನ್ನಡ ರಾಜ್ಯ ಯಾವುದು ಸೇರಿದ್ದು ಒಂದು ಕಾಲದಲ್ಲಿ, ಇಲ್ಲಿ ನೀಲೇಶ್ವರದವರೆಗೆ ಇಲ್ಲೆಲ್ಲ ಕನ್ನಡ ಶಾಲೆಗಳೇ ಇದ್ದದ್ದು.
ಇಲ್ಲಿ. ಹೌದೌದು. ಹ್ಞೂ ಹೌದು. ಹಾಂ ಹಾಂ
ಈಗ ಮಲಯಾಳವನ್ನು ಅವರು ಒತ್ತಾಯಪೂರ್ವಕ ಕಲಿಸ್ತಾ ಇದ್ದಾರೆ.
ಹೌದು ಹೌದು. ಈಗ ಆಗ್ತಾ ಇದೆಲ್ಲ ಗೊಂದಲ,
ಈಗ ನಮಗೆ ಇನ್ನು ಸ್ವಲ್ಪ ಸಮಯ ಕಳೆದರೆ ಕನ್ನಡ ಶಾಲೆಗಳೇ ಇರಲಿ ಇರುವುದಕ್ಕೆ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ಅವರ ಒತ್ತಡ ಉಂಟು.
ಆ ಥರ ಗೊಂದಲ ಇದೆ ಈಗ.
ಗೊಂದಲ ಈಗ ಧಾರಾಳ ಖಂಡಿತವಾಗಿ ಉಂಟು. ಇದು ನಾವೆಲ್ಲ ಕನ್ನಡವೇ ಕಲ್ತದ್ದು, ಯಾವತ್ತು ಮಲಯಾಳ ಶಾಲೆ ಇರಲಿಲ್ಲ ನಮ್ಮ ಶಾಲೆ.
ಇರಲಿಲ್ಲ.
ನನ್ನ ಸಣ್ಣ ಪ್ರಾಯದಲ್ಲಿ ಇಲ್ಲೆಲ್ಲ ಕನ್ನಡ ಶಾಲೆಗಳೇ ಇದ್ದದ್ದು. ಹಾಗಾಗಿ ನಾನು ಕನ್ನಡ ಶಾಲೆಯಲ್ಲಿ ಕಲ್ತದ್ದು ಕಲ್ತದ್ದು ನನ್ನ ಶಾಲಾ ಶಾಲಾ ವಿದ್ಯಾಭ್ಯಾಸ ಕನ್ನಡ ಭಾಷೆಯಲ್ಲಿ.
ಈಗ ನಿಮ್ಮ ಅಧೀನದಲ್ಲಿ ಏನಾದ್ರು ಶಾಲೆ ನಡೆಸಿದ್ರಾ?
ಹೌದು, ನಮ್ಮ ಮಧೂರು ಶಾಲೆ ಅನ್ನುವಂಥದ್ದು ನಮ್ಮ ಮನೆಯಿಂದಲೇ ಒಂದು ಕಾಲದಲ್ಲಿ ಕಟ್ಟಿಸಿ.
ಹೌದು.